ಕರ್ನಾಟಕದಲ್ಲಿ ಈಗ ಮಳೆ ಕಡಿಮೆಯಾಗಿ ಚಳಿ ಆರಂಭವಾಗಿದೆ. ಮಲೆನಾಡಿನಲ್ಲೂ ಸಹ ಚುಮು ಚುಮು ಚಳಿಯ ವಾತಾವರಣ ನಿರ್ಮಾಣ ಆಗಿದೆ. ಇದೀಗ ಹವಾಮಾನ ಇಲಾಖೆ ಈ ಬಾರಿ ವಿಪರೀತ ಚಳಿಯ ಮುನ್ಸೂಚನೆ ಕೊಟ್ಟಿದೆ. ಈಗಾಗಲೇ ಬೀದರ್ನಲ್ಲಿ ಹನ್ನೆರಡು ಡಿಗ್ರಿ ಸೆಂಟಿಗ್ರೇಡ್, ಬಿಜಾಪುರದಲ್ಲಿ ಹದಿನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ದಾಖಲಾಗಿದೆ. ಮುಂದಿನ ಏಳು ದಿನಗಳವರೆಗೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಒಣ ಹವೆ ಇರಲಿದೆ ಅಂತ ಹವಾಮಾನ ಇಲಾಖೆ ತಜ್ಞರಾದ ಸಿ ಎಸ್ ಪಾಟೀಲ್ ಹೇಳಿದ್ದಾರೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಾದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಗದಗ, ಕೊಪ್ಪಳ, ಬೆಳಗಾವಿ ಹಾಗೂ ಧಾರವಾಡ ಜಿಲ್ಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಗರಿಷ್ಠ ಉಷ್ಣಾಂಶ ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ಜಿಲ್ಲೆಗಳಲ್ಲಿ ಬಿಸಿಯ ವಾತಾವರಣ, ಬಿಸಿಲು ಮಾಯವಾಗಿ ಚಳಿ ಹೆಚ್ಚಾಗಲಿದೆ. ಬೀದರ್, ಕಲಬುರಗಿ, ಯಾದಗಿರಿ, ಬಿಜಾಪುರ ಜಿಲ್ಲೆಗಳಲ್ಲಿ ಮುಂದಿನ ವಾರ ಕನಿಷ್ಠ ಉಷ್ಣಾಂಶ ಹನ್ನೆರಡರಿಂದ ಹದಿನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ ಇರೋ ಸಾಧ್ಯತೆ ಇದೆ. ಬೆಂಗಳೂರಲ್ಲೂ ಸಹ ಮುಂದಿನ ಏಳು ದಿನಗಳಲ್ಲಿ ಗರಿಷ್ಠ ಉಷ್ಣಾಂಶ ಹದಿನಾರರಿಂದ ಹದಿನೆಂಟು ಡಿಗ್ರಿ ಸೆಂಟಿಗ್ರೇಡ್ ಇರೋ ಸಾಧ್ಯತೆ ಇದೆ. ಮಲೆನಾಡಿನ ಜಿಲ್ಲೆಗಳಲ್ಲೂ ತಾಪಮಾನ ಕಡಿಮೆ ಆಗಲಿದ್ದು ಜನರು ಅಗತ್ಯ ಮುನ್ನೆಚ್ಚರಿಕೆಗಳನ್ನು ಕೈಗೊಳ್ಳಬೇಕಾಗಿದೆ. ಇನ್ನು ಹಳ್ಳಿಯ ಕಡೆಯೂ ಸಹ ಸಿಕ್ಕಾಪಟ್ಟೆ ಕೂಲ್ ಆಗುವ ಲಕ್ಷಣಗಳು ಇವೆ. ಇಷ್ಟು ದಿನ ಮಳೆ ಆಯಿತು. ಮುಂಗಾರು ಮುಗಿದ ನಂತರವೂ ಸಹ ಚಂಡಮಾರುತದ ಕಾರಣಕ್ಕೆ ಮಳೆ ನಿರಂತರವಾಗಿ ಅಕ್ಟೋಬರ್ವರೆಗೂ ಮುಂದುವರಿತು. ನವೆಂಬರಲ್ಲೂ ಸಹ ಮಳೆ ಬಂತು. ಮಳೆಗಾಲ, ಸುದೀರ್ಘ ಮಳೆಗಾಲವನ್ನು ಈ ಬಾರಿ ನಾಗರಿಕರು ಸಾಕ್ಷಿಯಾಗಿದ್ದರು. ಇನ್ನು ಚಳಿಗಾಲ, ಈ ಬಾರಿ ಚಳಿಗಾಲವೂ ಸಹ ಮಳೆಗಾಲ ಹೇಗೆ ವಿಪರೀತ ಆಗಿತ್ತು ಅಂದರೆ ನಿರೀಕ್ಷೆಗಿಂತ ಹೆಚ್ಚು, ವಾಡಿಕೆಗಿಂತ ಹೆಚ್ಚು ಮಳೆ ಇತ್ತು. ಈ ಬಾರಿ ಚಳಿಗಾಲವೂ ಸಹ ವಾಡಿಕೆಯಲ್ಲಿ ಚಳಿ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿನೇ ಚಳಿ ಇರುತ್ತೆ. ಇಡೀ ಕರ್ನಾಟಕದಾದ್ಯಂತ ಚಳಿ ಇರುತ್ತೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲೂ ಸಹ ಚಳಿ ಇರುತ್ತೆ. ಮಲೆನಾಡಿನಲ್ಲಿ ಈಗಾಗಲೇ ಚಳಿಯ ವಾತಾವರಣ ಶುರುವಾಗಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟೇಜ್ ಡಿಗ್ರಿಯಷ್ಟು, ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಉಷ್ಣಾಂಶ ಇಳಿಕೆಯಾಗಿದೆ. ಸಾಮಾನ್ಯವಾಗಿ ರೂಮ್ ಟೆಂಪರೇಚರ್ ಟೆಂಪರೇಚರ್ ಅಂತ ಅಂದರೆ, ನಮ್ಮ ವಾತಾವರಣದ ಟೆಂಪ್ರೇಚರ್ ಅಂತಂದರೆ ಒಂದು ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು ಇರುತ್ತೆ. ಆದರೆ ಅದು ರಾತ್ರಿ ಹೊತ್ತಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಇಪ್ಪತ್ತು ಹದಿನೆಂಟು ಇರುತ್ತೆ. ಆದರೆ ಹನ್ನೆರಡು ಇಳಿಯುತ್ತೆ ಅಂತಂದರೆ, ಹದಿನೈದು ಇಳಿಯುತ್ತೆ ಅಂತಂದರೆ ಉತ್ತರ ಕರ್ನಾಟಕದಲ್ಲೂ ಸಹ ಚಳಿಯ ವಾತಾವರಣ. ಇನ್ನು ಮಲೆನಾಡಿನಲ್ಲೂ ಅಷ್ಟೇ, ಬೆಂಗಳೂರಲ್ಲೂ ಸಹ ಮುಂದಿನ ಏಳು ದಿನಗಳಲ್ಲಿ ಚಳಿ ಇರುತ್ತೆ ಅಂತೇಳಿ ಹವಾಮಾನ ಇಲಾಖೆ ಹೇಳಿದೆ. ಮಳೆಗಾಲ ಮುಗಿದ ನಂತರ, ಸುದೀರ್ಘ ಮಳೆಗಾಲ ಮುಗಿದ ನಂತರ ಈಗ ಒಂದು ದೊಡ್ಡ ಚಳಿಯನ್ನ ಜನ ಎದುರಿಸಬೇಕಾಗಿದೆ.